ಮಾತೆರೆನ ತರೆಗೊರಪೊಡ ತರೆಗೊರಪೊಡ ಮಾತೆರೆನ ಅಲ್ಪ ಆ ಬಾಲೆಗ್ ಅನ್ಯಾಯ ಅನ್ಯಾಯತ್ನೆಗ್ ಇನಿ ಧರ್ಮ ಉರಿಯೋಡು ಕರ್ಮ ಅಲಿಯೋಡು ಉಂಡದು ಪ್ರಾರ್ಥನೆ ಮಲ್ತದು ಇನಿ ಹೋರಾಟ ಮಲ್ತೊಂದುಂಡು. ಆ ಪ್ರಕರಣ ಏರೇ ಕಲೆಗೆ ಅನ್ಯಾಯ ಮಲ್ತೇನ ಏರೇ ಮಾಟ ಮರ್ದ ಮಂತ್ರ ಮಲ್ತದ್ದು ಇನಿ ಆ ದಿಕ್ಕು ತಪ್ಪ ಓಡುದು ಏರ ಮಲ್ತೇರಾಗಲಿ ಇನಿ ಅಪ್ಪೆಡಾಗ ಕಲಕೆಣ್ಣು ಐವೇರು ದೆಯ್ಯೋಲು ಒಂಜಿ ಬುದ್ಧಿ ಆತು ಇನಿ ಅಗಲಿ ನೆತ್ತೆರ್ ಕಾಪುನ ಅಂಚನೆ ಎಂಕಲ ಕಣ್ಣೆದುರು ಆವಡಪ್ಪೆ ಒಂದು ಎಂಕಲ ಆರಿ ದುಕ್ಕೊಡು.
ಈ ಒಂದು ಕಾಯಿ ಹೊಡೆಯ ಉದ್ದೇಶ ಇದೇ ಧರ್ಮಸ್ಥಳ ಗ್ರಾಮದ ದೇವತೆ ಭದ್ರಕಾಳಿ. ಈ ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮವನ್ನು ಅಧರ್ಮಕ್ಕೆ ತಳ್ಳಿ ಜನರಿಗೆ ಬದುಕಲಿಕ್ಕೆ ಆಗದ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ ಕೆಲವು ಪ್ರಭಾವಿ ವ್ಯಕ್ತಿಗಳು, ಅದರೊಂದಿಗೆ ಇಷ್ಟೊಂದು ಜನ. ಅದೇ ರೀತಿಯಲ್ಲಿ ಏನು ನಾವು ಕಾನೂನು ಪಾಲನೆ ಮಾಡಬೇಕು, ಆ ಕಾನೂನು ಪಾಲನೆಯಲ್ಲಿ ಇವತ್ತು ಯಾವುದೇ ಕೆಲಸ ಕಾರ್ಯಗಳು ಈ ನಮ್ಮ ಹೋರಾಟದಲ್ಲಿ ನಡೀತಾ ಇಲ್ಲ. ಎಲ್ಲ ದೊಡ್ಡವರ ಪಾಲಾಗಿದೆ. ಕಾನೂನು ಎಂಬುದು ದೊಡ್ಡವರ ಪಾಲಾಗಿದೆ. ಇಲ್ಲೂ ಧರ್ಮವನ್ನು ಧರ್ಮದ ರೀತಿಯಲ್ಲಿ ಯಾರು ಮಾಡ್ತಾ ಇಲ್ಲ. ಅಂಥವರಿಗೆ ಇನ್ನಾದರೂ ಇನ್ನು ಒಳ್ಳೆ ಬುದ್ಧಿ ಶಕ್ತಿ ಕೊಡಲಿ ದೇವರ, ಅವರಿಗೊಂದು ಆಯುಸ್ಸು ಆರೋಗ್ಯ ಕೊಡಲಿ, ಇನ್ನಾದರೂ ಆ ಧರ್ಮದ ರೀತಿಯಲ್ಲಿ ನಡಲಿ ಅಂತ ಈ ಅಮ್ಮನಿಗೆ ಈ ಒಂದು ಕಾಯಿಯನ್ನು ಹೊಡಿತಾ ಇದ್ದೀನಿ.
ಸ್ವಾಮಿ ಎಂಕಲೆಗ್ ಬಾರಿ 13 ವರ್ಷ ಬಾರಿ ಹೋರಾಟ ಮಾಡ್ತದೆ. ಇನ್ನಿಕ್ಕಲೆ ಎಂಕಲೆಗ್ ಆಪತ್ತು ಬರ್ಪುನಂಚಿನ ಕಾಲ ಬತ್ತುಂಡಪ್ಪೆ. ಆಂಡ ಅಪ್ಪೆಡೆಗ ಪಾತೆರೊಂದುಲ್ಲ ಎಡ್ಡೆಗ ಆಲ್ಗ ಕಲೆ ಗೊತ್ತಿದ್ದೇವು ಅಪ್ಪೆನ ಪಾದಗು ಪುಣ್ಣು. ಆಂಡ ಎಂಕಾಗಿ ಇನಿ ದಾಯಗಿಂಚ ಆಪುಂಡು ದಾನೆ ಮಾಟ ಸಿದ್ಧರುಡು ಬತ್ತಂಡ ಅತ್ತು ಏತದಾಯ್ತಲ್ಲ ಪ್ರಯೋಗ ಬರ್ತದಂಡ ಅವು ಅಪ್ಪೆಗೆ ತಂದೆ ಐವೇರು ದೆಯ್ಯೊಲಿಗ್ಲ ಒರ್ತಿ ಅಪ್ಪೆಗ್ಲ ಪುಣ್ಣ ಅಪ್ಪೆ. ಅಪ್ಪೆ ಇನಿ ಹೋರಾಟಗಾರರು ಅಂಚಿನ ಎಂಗಲಿನ ಅನ್ನೆ ಬರ್ತದೆ. ಇನಿ ಪ್ರಾರ್ಥನೆ ಮಲ್ತೊಂದುಲ್ಲೆರ್, ಪ್ರಾರ್ಥನೆ ಮಲ್ತ.